ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ಈ ದಿನ ನಾನು ಬೆಣ್ಣೆ ಕೃಷ್ಣ ಅಮ್ಮ ಹೇಳಿಕೊಟ್ಟಂತಹ ವೆಯ್ಟ್ ಲಾಸ್ ಪೌಡ್ರನ್ನ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಅವರು ಸುಮಾರು ಒಂದು 20 kg ಮೇಲೇ ಮಾಡ್ತಾರೆ ಅವರು. ಅವ್ರು ಯಾಕಂದ್ರೆ ಸೇಲ್ ಮಾಡ್ತಾ ಇದ್ದಾರಲ್ವ, ಅದಕ್ಕೆ ನಾನೀಗ ಮನೆಯಲ್ಲೇ ಟ್ರೈ ಮಾಡಿ ತೊಗೊಳ್ಳೋಣ ಅಂದ್ಕೊಂಡು ಹೇಳಿ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ, ಇದು ನೆಕ್ಸ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ತೊಗೊಂಡಿದ್ದಾರೆ ಎಲ್ಲರೂ, ವೆಯ್ಟ್ ಲಾಸ್ ಆಗ್ತಾಯಿದೆ ಅಂತಂದು ಹೇಳಿದ್ದಾರೆ. ಅವ್ರ ಹತ್ರ ಸಹ ನಾನು ಮಾತಾಡಿಸ್ತೀನಿ ನಿಮಗೆ. ನೋಡಿ, ಮೊದಲಿಗೆ ನಾನು ಜೀರಿಗೆ ತೊಗೊಂಡಿದ್ದೀನಿ. ಫಸ್ಟ್ ನಾನು ಈ ಒಂದು ಬೌಲು ಅಗಸೆ, ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ, ಅಗಸೆ ತೊಗೊಂಡಿದ್ದೀನಿ. ಹಾಗೆ ಇದು ನೋಡಿ, ನೆಲ್ಲಿಕಾಯಿ ಪೌಡ್ರ್, ಇದು ಬೆಡ್ನೆಲ್ಲಿಕಾಯಿ ಅಂತ ನಾವು ಈ ಕಡೆಗೆ, ಅದು ನೆಲ್ಲಿಕಾಯಿ ಪೌಡ್ರು. ಹಾಗೆ ಶುಂಠಿ, ಇದು ಬೆಡ್ನೆಲ್ಲಿಕಾಯಿ ಪೌಡ್ರು ಸಿಕ್ತು ನನಗೆ. ಅವರು ಒಂದು ಬೆಡ್ನೆಲ್ಲಿಕಾಯ್ದು ಚಿಪ್ಸ್ ಥರ ಬರುತ್ತೆ, ಅವರು ಅದನ್ನು ತೊಗೊಂಬಂದಿದ್ರು ಬೆಣ್ಣೆ ಅಮ್ಮ. ಆದರೆ ನನಗದು ಇಲ್ಲಿ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಇದು ನೆಲ್ಲಿಕಾಯಿ ಪೌಡ್ರನ್ನ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ನೋಡಿ, ಜೀರಿಗೆ ತೊಗೊಂಡಿದ್ದೀನಿ, ಅಜ್ವಾನ್ ತೊಗೊಂಡಿದ್ದೀನಿ, ಸೋಂಪು ತೊಗೊಂಡಿದ್ದೀನಿ, ಮೆಂತ್ಯ ತೊಗೊಂಡಿದ್ದೀನಿ. ಇದು ಕೊಲಂಜಿ ಅಂತಾರಲ್ಲ ಅದು, ಹಾಗೆ ಕೊತ್ತಂಬರಿ ಕಾಳು, ಚಕ್ಕೆ. ಚಕ್ಕೆ ನೋಡಿ ಈ ಥರ ನಾನು ಉಪಯೋಗಿಸ್ತಾ ಇಲ್ಲ, ಈಗ ನಿಮಗೆ ತೋರಿಸ್ಲಿಕ್ಕಂತ ಇಟ್ಟಿದ್ದೀನಿ. ನಿಮ್ಮನೆ ಇದ್ದೇ ಇದ್ದರೆ ಉಪಯೋಗಿಸ್ಕೋಬಹುದು, ಯಾಕಂದರೆ ಇದು ರೌಂಡ್ ಶೇಪ್ ಬರುತ್ತೆ ಚಕ್ಕೆ, ಅದನ್ನು ಹಾಕಿದರೆ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ಅದು ಒಳ್ಳೆಯದು ಸಹ ವೆಯ್ಟ್ ಲಾಸಿಗೆ. ನಾವು 2 ಬೌಲು ಅಗಸೆ ತೊಗೊಂಡಿರ್ತೀವಲ್ಲ, ಅದೇ ಸೇಮ್ ಮೆಜರ್ಮೆಂಟ್ನಲ್ಲಿ ಮೆಂತ್ಯ ತೊಗೋಬೇಕಾಗತ್ತೆ. ಮೆಂತ್ಯ ತುಂಬ ಕಹಿ ಆಗುತ್ತೆ ಅಂದ್ಕೊಂಡೇಳಿ ನಾನು ಅದು ಒಂದು ಬೌಲ್ ತೊಗೊಂಡಿದ್ದೀನಿ, ಇದನ್ನು ಫುಲ್ ತೊಗೊಂಡಿದ್ದೀನಿ, ಅದರ ಅರ್ಧ ಮೆಂತ್ಯ ತೊಗೊಂಡಿದ್ದೀನಿ. ಇನ್ನೆಲ್ಲ ಎರಡೆರಡು ಸ್ಪೂನ ಹಾಕ್ಕೊಂಡಿದ್ದೀನಿ. ನೋಡಿ, ನೋಡೋಣ ಈ ರೀತಿ ಕಡಿಮೆ ಪ್ರಮಾಣದಲ್ಲಿ ಮಾಡಿ, ಯಾಕಂದರೆ ಅವರು ತುಂಬಾ ತುಂಬ ಮಾಡ್ತಾರೆ ಬೆಣ್ಣೆಯಮ್ಮ. ಅವರಿಂದ ನನಗೆ ಒಂದು ಹೆಲ್ಪ್ ಆಗಿದೆ. ಒಂದು ಸಣ್ಣ ಪ್ರಮಾಣದಲ್ಲಿ ನಾನು ಸಹ ಮನೆಯಲ್ಲಿ ವೆಯ್ಟ್ ಲಾಸ್ ಪೌಡರ್ ರೆಡಿ ಮಾಡಿ ದುಡಿತಾ ಇದ್ದೀನಿ. ಹಾಗೆ ನೋಡಿ, ಇದಕ್ಕೆ ಕಾಡು ಜೀರಿಗೆ ಅಂತ ಬರುತ್ತೆ, ಅದು ಸಿಕ್ಕಿಲ್ಲ, ಸಿಗುತ್ತೆ ಅದು. ಯಾಕಂದರೆ ನಾನು ಹೇಳಿದ್ದೀನಿ ಒಬ್ಬರಿಗೆ, ಆಯುರ್ವೇದಿಕ್ ಇವರಿಗೆ, ಕಾಡು ಜೀರಿಗೆ ಅಂದರೆ ಕಹಿ ಜೀರಿಗೆ, ಅದು ಮೇಯ್ನ್ ಆಗುತ್ತೆ ಇದಕ್ಕೆ. ಅದೊಂದು ಮಾತ್ರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೀವು. ಬನ್ನಿ ಸ್ನೇಹಿತರೆ, ಅಗಸೆ, ಆಮೇಲೆ ಶುಂಠಿ, ಆಮೇಲೆ ಚಕ್ಕೆ, ಇವು ಮೂರನ್ನೂ ಬಿಟ್ಟು ಇನ್ನು ಉಳಿದವೆಲ್ಲನೂ ಹುರ್ಕೊಂಬಂದ್ಬಿಡೋಣ. ಮೆಂತ್ಯ, ಕೊತ್ತಂಬರಿ ಕಾಳು, ಸೋಂಪು, ಜೀರಿಗೆ, ಇವು ನಾಲ್ಕನ್ನು ಹುರಿತಾ ಇದ್ದೀನಿ. ಕಲೋಂಜಿ ಮತ್ತು ಅಜ್ವಾನನ ಆಮೇಲೆ ಹುರ್ಕೊಳ್ಳೋಣ, ಯಾಕಂದರೆ ಅದ್ರ ಜೊತೆಗೆ ಸೇರಿಸಿದೆ ಅಂತಂದರೆ ಬಹುಬೇಗನೆ ಹುರ್ಕೊಂಡ್ಬಿಡುತ್ತಿದ್ದು, ಅದಕ್ಕೋಸ್ಕರ. ಹಾಗೆ ನೋಡಿ, ಶುಂಠಿ ಮತ್ತು ನೆಲ್ಲಿಕಾಯಿ ಪೌಡ್ರನ್ನ ಕುಟ್ಕೊತೀನಿ ಇದನ್ನು ನಾನು.
ಇದನ್ನೇನೋ ಪೌಡ್ರ್ ಮಾಡ್ಬೇಕಾದ್ರೆ ಹಾಕ್ತೀನಿ. ಹಾಗೆ ಚಕ್ಕೆನೂ ಸಹ ಕುಡ್ಕೊತೀನಿ. ನನಗದು ರೌಂಡ್ ಶೇಪು ಚಕ್ಕೆ ಖಾಲಿಯಾಗಿದೆ ಅದು, ಅದಕ್ಕೋಸ್ಕರ ಅದನ್ನ ತೋರಿಸ್ತೀನಿ ನಾನು ನೆಕ್ಸ್ಟ್ ಟೈಮ್. ಜಾಸ್ತಿ ಹೇಳಿದ್ದಾರೆ, ಇನ್ಮೇಲೆ ಜಾಸ್ತಿ ಜಾಸ್ತಿ ಮಾಡುವಾಗ ನಿಮಗೆ ತೋರಿಸ್ತೀನಿ ಅದನ್ನು ಯಾವ ರೀತಿ ಚಕ್ಕೆ ಉಪಯೋಗಿಸಿದೆ ಅಂದ್ಕೊಂಡು ಹೇಳಿ. ಸೇಲಿದೆ, ದಯವಿಟ್ಟು ಯಾರಿಗಾದ್ರೂ ಬೇಕಿದ್ದರೆ ಕೇಳಿ ತಿಳ್ಕೊಂಡು ತೊಗೊಳ್ಳಿ. ನನ್ನ ಮಗಳು ನಂಬರ್ನು ಹಾಗೆ ಯಾವ ರೀತಿ ತೊಗೋಬೇಕು ಅನ್ನೋದನ್ನು ಆಕೆ ತಿಳಿಸ್ಕೊಡ್ತಾಳೆ. ಹಾಗೆ ನೋಡಿ, ನಾನು ಸ್ವಲ್ಪ ಓಂ ಶಾಂತಿಗೆ ಹೋಗೋದು ಇರೋದ್ರಿಂದ ಈ ವಿಡಿಯೋ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ವಿಡಿಯೋ ಹಾಕೋದು, ಯಾಕಂದರೆ ಇವನ್ನೆಲ್ಲ ಎಡಿಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಅವಳು ಇನ್ನೂ ನನ್ನ ಮಗಳ ನಂಬರ್ ಕೊಡಬೇಕು, ಅದೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಓಂ ಶಾಂತಿಗೆ ಹೋಗ್ತಾ ಇರೋದ್ರಿಂದ ಬರ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು ವಿಡಿಯೋ ಬರೋದು. ದಯವಿಟ್ಟು ಸಹಕಾರ ಕೊಡಿ. ನಾನು ಇದನ್ನು ಬೆಣ್ಣೆಯ ಮುಂದೆ ನೋಡೇ ಸುಮಾರು ದಿವಸ ಆಗಿತ್ತು, ನಾವು ಯಾಕೆ ಟ್ರೈ ಮಾಡಬಾರ್ದು ಅಂದ್ಕೊಂಡು ಹೇಳಿ ಟ್ರೈ ಮಾಡಿದ್ದೆ. ಆದರೆ ಇದನ್ನೆಲ್ಲ ಬೇಕಲ್ಲ, ಸ್ವಲ್ಪ ಕಾಡು ಜೀರಿಗೆ ಅದನ್ನ ಹೇಳಿದ್ನೆಲ್ಲ, ಮೇನು ಏನಪ್ಪ ಇದಕ್ಕೆ ಅಂದರೆ ಕಾಡು ಜೀರಿಗೆ ಬರೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ, ಇಲ್ಲಿ ಸಿಗ್ತಾ ಇಲ್ಲ ನಮ್ಮಲ್ಲಿ. ಒಬ್ಬರ ಆಯುರ್ವೇದಿಕ್ ಪಂಡಿತ್ರಿಗೆ ಹೇಳಿದ್ದೀನಿ, ಅವ್ರು ತಂದು ಕೊಟ್ಟಾದಮೇಲೆ ಇದರ ಪೌಡ್ರ್ ಮಾಡುವಾಗ ಹಾಕಿ ಪೌಡ್ರ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಲೇಟ್ ಆಗ್ಬೋದು ವಿಡಿಯೋ ಹಾಕೋದು. ದಯವಿಟ್ಟು ಸುಧಾರಿಸ್ಕೊಂಡು ಪೌಡ್ರು ಯಾವ ರೀತಿ ತೊಗೋಬೇಕು ಏನೆಲ್ಲ ಹೇಳ್ಕೊಡ್ತೀನಿ ನಾನು. ಹಾಗೆ ಇದ್ರ ಜೊತೆಗೆ ನಾನು ಶುಗರ್ ಪೌಡ್ರನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಏನು ಬೇಕಪ್ಪ ಅಂದರೆ ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇವೆಲ್ಲ ಬೇಕಾಗುತ್ತೆ. ಅದನ್ನ ಸಹ ಮಾಡಿ ನಾವೆಲ್ಲ ಟ್ರೈ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಅದನ್ನು, ಓಕೆನಾ? ನೋಡ್ತಾ ಇದ್ದೀರಾ ಯಾವ ರೀತಿ ಚೆಂದಾಗಿ ಕೆಂಪಾಗಿದೆ ಅಂದ್ಕೊಂಡು ಹೇಳಿ. ಈಗ ಇದನ್ನು ಆರಲಿಕ್ಕೆ ಬಿಟ್ಬಿಡ್ತೀನಿ ನೋಡಿ. ಸಣ್ಣ ಉರಿಯಲ್ಲಿಯೇ ಅಜ್ವಾನ ಮತ್ತು ಕಲೋಂಜಿ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಅಜ್ವಾನ್ ಮತ್ತು ಕಲೋಂಜಿನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಘಮ ಅನ್ನೋ ತನಕ ಕೈ ಆಡಿಸ್ಕೊಂತಲೇ ಹುರಿದ್ಬಿಡೋಣ, ಯಾಕಂದರೆ ಚಿಕ್ಕ ಚಿಕ್ಕದಲ್ವಾ, ಬೇಗನೆ ಹೊತ್ಕೊಂಡ್ಬಿಡುತ್ತಲ್ಲ ಅಂತ ಉದ್ದೇಶ ಅಷ್ಟೇ. ಶುಗರ್ ಪೌಡ್ರ್ ತೊಗೊಂಡಿರೋರೆಲ್ಲ ಹೇಳಿದ್ದಾರೆ, ಬಟ್ ಒಬ್ರಿಗಿನ ಇಬ್ರಿಗೆ ಅದನ್ನು ಯಾವ ಡಾಕ್ಟ್ರು ಹೇಳಿದ್ರು ಅನ್ನೋದೇ ಹೇಳ್ತೀನಿ ನಾನು ನಿಮಗೆ. ಡಾಕ್ಟ್ರು ಪ್ರಯತ್ನ ಪಟ್ಟು ಡಾಕ್ಟ್ರು ಹೇಳಿದ್ದೆ ನಾನು ಮಾಡ್ತಾ ಇರೋದು. ಚಕ್ಕೆ ಹಾಗೆ ಶುಂಠಿನ ಈಗ ಸ್ವಲ್ಪ ಕುಟ್ಕೊಂಡಿದ್ದೀನಿ ನಾನು. ನೆಲ್ಲಿಕಾಯಿ ಪೌಡ್ರ್ ಆಯಿತು, ಅಗಸೆ ಬೀಜ ಆಯ್ತು. ಮೇನ್ ಅಗಸೆ ಬೀಜ. ಇದರಲ್ಲಿ ಎಷ್ಟೊಂದು ಕ್ವಾಂಟಿಟಿ ಇದೆ ಏನು ಅನ್ನೋದು ನಾನು ನಿಮಗೆ ತಿಳಿಸಿ ಹೇಳ್ತೇನೆ. ಇಲ್ಲಿ ಪೌಡ್ರ್ ಮಾಡ್ತಾ ಇದ್ದೀನಿ. ಮೊದಲು ಪೌಡ್ರ್ ಮಾಡಿ ಯಾವ್ಯಾವ್ದ್ರಿಂದ ಏನೇನು ಉಪಯೋಗ ಇದೆ ಅಂತಂದೇಳಿ ಹೇಳ್ತೀನಿ. ನೋಡಿ, ಇದು ಸಹ ಸ್ವಲ್ಪ ಆರಬೇಕು ಅಂದ್ಕೊಂಡು ಹೇಳಿ ಬಿಟ್ಟಿದ್ದೀನಿ.
ಪೌಡ್ರು ರೆಡಿಯಾಗಿದೆ. ಈಗ ಒಂದು ಗ್ಲಾಸು ನೀರು, ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಹಾಗೆ ಒಂದು ಗ್ಲಾಸ್ಗೆ ಒಂದು ಸ್ಪೂನ ಆ ಪೌಡ್ರ್ ಹಾಕಿದ್ದೀನಿ ನೋಡಿ. ಈಗ ಬಿಸಿನೀರು ಹಾಕ್ತಾ ಇದ್ದೀನಿ. ಇದನ್ನು ಸಿಪ್ ಬೈ ಸಿಪ್ನ ಕುಡಿಬೇಕಾಗುತ್ತೆ. ಸ್ವಲ್ಪ ಕಹಿ ಇರುತ್ತೆ ಅಂತ ಬೇಜಾರು ಮಾಡ್ಕೋಬೇಡಿ, ಕುಡಿದು ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರಗಳು.